ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ಕೇಂದ್ರ ಸರ್ಕಾರದಿಂದ ರೈತರ ಬ್ಯಾಂಕ್ ಖಾತೆಗೆ ಅತಿ ಶೀಘ್ರದಲ್ಲೇ 2000 ರೂಪಾಯಿ ಮೊತ್ತ ಜಮೆಯಾಗಲಿದೆ. ಹೌದು, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ರೈತರ ಖಾತೆಗೆ 2000 ರೂಪಾಯಿ ಜಮೆಯಾಗುವುದು ಸಿಹಿ ಸುದ್ದಿಯಾಗಿದೆ. ಹೌದು, ರೈತರ ಆದಾಯವನ್ನು ದ್ವಿಗುಣವನ್ನ ಮಾಡಲು ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ, ತನ್ನ ಎರಡನೇ ಅವಧಿಯ ಅಧಿಕಾರಕ್ಕೆ ಬಂದಾಗ ರೈತರಿಗಾಗಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನ ಘೋಷಣೆಯನ್ನ ಮಾಡಿತ್ತು. ಹೌದು, 2018 ಹಾಗೂ 19ನೇ ಸಾಲಿನಲ್ಲಿ ವರ್ಷಕ್ಕೆ ರೈತರಿಗೆ 6,000 ರೂಪಾಯಿ ಹಣವನ್ನು ಕೃಷಿಯಲ್ಲಿ ಇರುವ ವೆಚ್ಚವನ್ನು ನಿಭಾಯಿಸಲು ನೀಡುವುದಾಗಿ ಹೇಳಿದ್ದರು. ಹೌದು, ರೈತರಿಗೆ ಕೀಟನಾಶಕವನ್ನು ಖರೀದಿ ಮಾಡಲು, ಇದರ ಜೊತೆಗೆ ರಾಸಾಯನಿಕ ಗೊಬ್ಬರವನ್ನು ಖರೀದಿ ಮಾಡಲು, ಹೀಗೆ ಕೃಷಿಗೆ ತಗಲುವ ಸ್ವಲ್ಪ ವೆಚ್ಚವನ್ನು ಕೇಂದ್ರ ಸರ್ಕಾರ ಭರಿಸಲು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನು ಕೇಂದ್ರ ಸರ್ಕಾರ ಜಾರಿಗೆಗೊಳಿಸಿತ್ತು. ಈ ಯೋಜನೆಗೆ ಜಾರಿಯಾಗಿ ಈಗ 5 ವರ್ಷ ಪೂರ್ಣಗೊಂಡಿದೆ. ಈಗಾಗಲೇ ರೈತರು ಈ ಯೋಜನೆಯ ಮುಖಾಂತರ 15 ಕಂತುಗಳನ್ನು ಸಂಪೂರ್ಣವಾಗಿ ಪಡೆದುಕೊಂಡಿದ್ದಾರೆ. ಮೊದಲನೇ ಕಂತಿನ ಹಣ ಕೇವಲ 2 ಕೋಟಿಗಿಂತ ಹೆಚ್ಚು ರೈತರ ಖಾತೆಗೆ ಜಮೆಯಾಗಿತ್ತು. ತದನಂತರ ಈ ಒಂದು ಯೋಜನೆಯಡಿಯಲ್ಲಿ ಈಗ ಬರೋಬ್ಬರಿ 12 ಕೋಟಿಗಿಂತ ದಾಟಿ ರೈತರು ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಪ್ರತಿ ಒಂದು ಕಂತಿನ ಹಣವೂ ಕೂಡ ರೈತರ ಖಾತೆಗೆ ತಲುಪುತ್ತದೆ. ಹೌದು, ಯಾವುದೇ ಒಂದು ಅಡಚಣೆ ಇಲ್ಲದೆ ಮೋದಿ ಸರ್ಕಾರ ನೇರವಾಗಿ DBT ಮುಖಾಂತರವೇ ರೈತರ ಖಾತೆಗೆ ತಲುಪಿಸುತ್ತದೆ. ಸುಮಾರು 9ರಿಂದ 10 ಕೋಟಿ ರೈತರ ಖಾತೆಗೆ ಈ ಮೊತ್ತ ನೇರವಾಗಿ ಜಮೆಯಾಗುತ್ತದೆ. ಒಂದು ಕಂತಿನ ಲಾಭ ರೈತರಿಗೆ ಸಿಗಲಿಲ್ಲವೆಂದಲ್ಲಿ ಮತ್ತೆ ತಾಂತ್ರಿಕ ತೊಂದರೆಗಳನ್ನು ಸರಿಪಡಿಸಿಕೊಂಡು ಮುಂದಿನ ಕಂತಿನಲ್ಲಿ ರೈತರಿಗೆ 2 ಕಂತಿನ ಲಾಭವನ್ನು ಕೇಂದ್ರ ಸರ್ಕಾರ ನೀಡುತ್ತದೆ. ಇದೀಗ 16ನೇ ಕಂತಿಗಾಗಿ ರೈತರು ಕಾತುರದಿಂದ ಕಾದು ಕುಳಿತಿದ್ದಾರೆ. ಅಂತಹ ರೈತರಿಗೆ ಇದೀಗ ಒಂದು ಗುಡ್ ನ್ಯೂಸ್ ಬಂದಿದೆ. ಹೌದು, ಇದೇ ಫೆಬ್ರವರಿ ಅಂತ್ಯದ ಒಳಗಾಗಿ ರೈತರ ಖಾತೆಗೆ 2000 ರೂಪಾಯಿ ಮೊತ್ತ ಜಮೆಯಾಗಲಿದೆ. ಹೌದು, ಈ ಒಂದು ಕಂತಿನ ಮೊತ್ತವನ್ನು ರೈತರ ಖಾತೆಗೆ ಹಾಕಲು ಕೇಂದ್ರ ಸರ್ಕಾರ ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅತಿ ಶೀಘ್ರದಲ್ಲೇ ಈ ಕಂತಿನ ಮೊತ್ತ ರೈತರಿಗೆ ತಲುಪಲಿದೆ. ಆದರೆ ಕೇಂದ್ರ ಸರ್ಕಾರ ಇನ್ನು ಯಾವುದೇ ರೀತಿಯ ನಿರ್ದಿಷ್ಟ ಒಂದು ದಿನಾಂಕವನ್ನು ನಿಗದಿತ ಮಾಡಿಲ್ಲ. ಅತಿ ಶೀಘ್ರದಲ್ಲೇ ದಿನಾಂಕವೂ ಕೂಡ ಹೊರಬೀಳಲಿದೆ. ಆ ದಿನಾಂಕದಂದು ರೈತರ ಖಾತೆಗೆ 2000 ರೂಪಾಯಿ ನೇರವಾಗಿ ಜಮೆಯಾಗುತ್ತದೆ. ವರ್ಷಕ್ಕೆ ರೈತ 3 ಕಂತುಗಳನ್ನು ಪಡೆದುಕೊಳ್ಳುತ್ತಾನೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ. ಧನ್ಯವಾದಗಳು.